ಅಂದ್ರೆ ಒಂದು ಇಂಡಸ್ಟ್ರಿಯಾಗಿ ಒಂದು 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 ರಫ್ ಅಥವಾ ಡ್ರೈ ಪ್ಯಾಚ್ ಅಲ್ಲಿ, ಡ್ರೈ ಫೇಸ್ ಅಲ್ಲಿ ನಡೀತಿರ್ಬೇಕಾದ್ರೆ ಇಲ್ಲಿ ವರ್ಷಕ್ಕೆ ಸ್ಟಾರ್ಗಳು ಎರಡು ಸಿನಿಮಾ ಮಾಡಬೇಕು, ಮೂರು ಸಿನಿಮಾ ಮಾಡಬೇಕು, ಈ ಥರದ್ದೆಲ್ಲ ಒಂದು ಅಂದ್ರೆ ಅಸಾಧ್ಯ ಅಂತಕ್ಕಂಥ ಮಾತುಗಳನ್ನ ಸುಮ್ಮನೆ ಏನೋ ಒಂದು ಹೇಳ್ಬೇಕಲ್ಲ ಅನ್ನೋ ರೀತಿಯಲ್ಲಿ ಒಂದಷ್ಟು ಮಾತುಗಳನ್ನ ಹೇಳ್ತಿದ್ದಿದ್ದು ತುಂಬಾ ಜನ ಕೇಳ್ಪಟ್ಟಿದ್ದೀವಿ. ಬಟ್ ಯಾವಾಗ ನಿಜವಾಗ್ಲೂ ಒಂದು ಇಂಡಸ್ಟ್ರಿ ಡ್ರೈ ಫೇಸ್ ಅಲ್ಲಿ ಇದೆ, ಅದು ಒಬ್ಬ ಸ್ಟಾರ್ ನಟ ಸಿನಿಮಾ ಮಾಡೋದ್ರಿಂದ ಮಾಡದೇ ಇರೋದ್ರಿಂದ ಮಾತ್ರ ಡ್ರೈ ಫೇಸ್ಗೆ ಹೋಗಲ್ಲ. ಇಂಡಸ್ಟ್ರಿನ ಅವಲಂಬಿಸಿ ಬದುಕ್ತಿರ್ತಕ್ಕಂಥ ಹಲವಾರು ಸಾವಿರಾರು ಜನ ಇದ್ದಾರೆ. ಅವರೆಲ್ಲರೂ ಕೆಲಸ ಮಾಡುವಂತಾದಾಗ, ಅವರೆಲ್ಲರೂ ಬ್ಯುಸಿಯಾಗಿದ್ದಾಗ, ಹಲವಾರು ಹಲವಾರು ಸ್ಟಾರ್ಗಳು ಬಂದಾಗ, ಹಲವಾರು ಡೈರೆಕ್ಟರ್ಗಳು ಸಿನಿಮಾ ಮಾಡುವಂತಾದಾಗ, ಹಲವಾರು ಜನ ಹೀರೋಗಳಾಗ್ಲಿ ಹೀರೋಯಿನ್ಗಳಾಗ್ಲಿ ಇದ್ದಾಗ, ರೈಟರ್ಗಳಿದ್ದಾಗ ಇಂಡಸ್ಟ್ರಿ ಅನ್ನೋದು ಫ್ಲರಿಶ್ ಆಗುತ್ತೆ. ಆ ಇಂಡಸ್ಟ್ರಿಲಿ ಇರ್ತಕ್ಕಂಥ ಜನ ಬ್ಯುಸಿ ಆದಾಗ ಅವ್ರ ಬದುಕು ಹಸನಾಗುತ್ತೆ. ಅವರೆಲ್ಲರೂ ಚೆನ್ನಾಗಿ ಬ್ಯುಸಿಯಾಗಿ ಎಂಗೇಜ್ಡ್ ಆಗಿ ಕೆಲಸ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವ್ರ ಕೈ ತುಂಬಾ ಕೆಲಸ ಇದೆ, ಇಂಡಸ್ಟ್ರಿ ಚೆನ್ನಾಗಿ ಅಪ್ ಅಂಡ್ ರನ್ನಿಂಗ್ ಅಲ್ಲಿ ಇದೆ ಅಂತಾನೆ ಅರ್ಥ. ಬಟ್ ಆ ಒಂದು ಡ್ರೈ ಫೇಸ್, ಕಂಪ್ಲೇಂಟ್ ಫೇಸ್ ಏನಿತ್ತು ಆ ಟೈಮಲ್ಲಿ ನಮ್ಮ ಸಿನಿಮಾ ಲವ್ಲಿ ಆಗಲಿ, ಕೋಟಿ ಆಗಲಿ, ಶೆಫ್ ಚಿದಂಬರ ಆಗಲಿ, ಅಂಡ್ ಶಿವಮ್ ಆಗಲಿ ಬಂತು. ಇಂಥ ಒಂದು ಸಂದರ್ಭದಲ್ಲಿ ಅವರಾಗ್ಲೇ ಹೇಳ್ದಂಗೆ ಎಪ್ಪತ್ತು ಥಿಯೇಟರ್ಗಳು ಓಪನ್ ಆಯಿತು. ಇದ್ರ ಬಗ್ಗೆ ಯಾರು ಮಾತಾಡಲಿಲ್ಲ, ಮೆನ್ಷನ್ ಮಾಡಲಿಲ್ಲ. ಅಂಡ್ ಒಂದಷ್ಟು ಘಟನೆಗಳು ನಮ್ಗೆಲ್ರಿಗೂ ಗೊತ್ತೇ ಇದೆ. ಅದೇ ಹಾಸನದಿಂದ ಅಂತ ಶುರು ಮಾಡಿದ್ರು ನಮ್ಮ ಕೃಷ್ಣ. ಇಲ್ಲಿ ಏನನ್ನ ನಾವು ಬಿತ್ತರಿಸ್ಬೇಕು, ಏನನ್ನ ನಾವು ಜನಕ್ಕೆ ಹೇಳಬೇಕು? ಈಗ ಕಟ್ಟೋ ಒಂದು ಇಂಡಸ್ಟ್ರಿ ಕಟ್ಟೋ ಕೆಲಸ ನಾಲ್ಕು ಜನ ಹೀರೋಯಿಂದ ಆಗಲ್ಲ, ನಾಲ್ಕು ಜನ ಡೈರೆಕ್ಟರ್ ಇಂದ ಆಗಲ್ಲ. ಅಲ್ಲಿ ನೀವು ಕ್ಯಾಪ್ಚರ್ ಮಾಡ್ತಿರ್ತಕ್ಕಂಥ, ನಮ್ಮ ಬಗ್ಗೆ ಬರೀತಕ್ಕಂಥ ನಿಮ್ಮಿಂದ ಹಿಡಿದು ಅಂಡ್ ಡಿಸ್ಟ್ರಿಬ್ಯೂಟರ್, ಎಕ್ಸಿಬಿಟರ್ಗಳು, ಪ್ರತಿಯೊಬ್ಬರು ಪೋಸ್ಟರ್ ಅಂಡ್ ಹಿಡಿದು ಎಲ್ಲರೂ ಒಮ್ಮತದಲ್ಲಿ ಒಂದು ಉದ್ದೇಶ ಕೆಲಸ ಮಾಡಿದ್ರೆ ಮಾತ್ರ ಇಂಡಸ್ಟ್ರಿ ಒಂದು ಚೈತನ್ಯ, ಪುನಶ್ಚೈತನ್ಯ ಸಿಗುತ್ತೆ ಅಂತ ಗಟ್ಟಿಯಾದ ನಂಬಿಕೆ ನಂದು. ಬೇಕಾದ್ರೆ ಅದರ ಬಗ್ಗೆ ಒಂದು ಡಿಸ್ಕಷನ್ ಆಗಬೇಕು ಅಂದ್ರೆ ಅದನ್ನು ಮಾಡ್ಬೋಣ ಯಾವತ್ತಾರು. ಯಾವಾಗ ಏಕತಾನತೆಯಲ್ಲಿ ಕೆಲಸ ಮಾಡ್ತೀವಿ, ತಾತ್ಸಾರ ಅನ್ನೋದು ನಮ್ಮ ಮೇಲೇನೆ, ನಮ್ಮ ನಮ್ಮವ್ರ ಮೇಲೇನೆ ಅಥವಾ ಕೀಳರ್ ಮೇನೋ ಏನೋ ಒಂದು ಗೊತ್ತಿಲ್ಲ. ಆ ಥರದ್ರಲ್ಲೇ ನಾವು ಒಂದಷ್ಟು ಭ್ರಮಿಸ್ಕೊಂಡಿದ್ದು ಬಿಡಾಗ ಕೆಲವೊಂದಷ್ಟು ವಿಚಾರಗಳು ನಡೆಯೋದಿಲ್ಲ ಅಂಡ್ ಅನ್ಕೊಂಡಂಗೆ ಆಗೋದಿಲ್ಲ. ಅಂಡ್ ಇಲ್ಲಿ ಆ ಏನೇ ಸಂಕಷ್ಟಗಳು ಅಥವಾ ದುಷ್ಪರಿಣಾಮಗಳು ಅಥವಾ ಏನೇ ಆ ಅಡ್ಡಗಾಲ್ಗಳಿದ್ರು, ಅಡೆತಡೆಗಳಿದ್ರು ಎಲ್ಲವನ್ನು ದಾಟಿ ಆಗ್ಲೇ ನಮ್ಮ ಕೃಷ್ಣ ಹೇಳ್ದಂಗೆ ಒಂದು ನಾಲ್ಕು ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆ ಫುಟ್ಫಾಲ್ಸ್ ಆಗಿದೆ. ಎಲ್ಲ ಎಲ್ಲಾನು ಲೈವ್, ಎಲ್ಲ ಗೊತ್ತಾಗುತ್ತೆ ನಿಮಗೆ, ಕ್ರಾಸ್ ಚೆಕ್ ಮಾಡ್ಕೋಬಹುದು. ಇಪ್ಪತ್ತೈದು ದಿವಸದ ತನಕ ನಮ್ಮ ಸಿನಿಮಾನ ಪ್ರೀತಿಯಿಂದ ಬಂದು ಹರಿಸಿದಂತ, ನಾನು ಅಂದ್ರೆ ಸೋಷಿಯಲ್ ಮೀಡಿಯಾ ನಾನು ಸ್ವಲ್ಪ ಲೇಸಿ, ನಾನು ಜಾಸ್ತಿ ಯೂಸ್ ಮಾಡಲ್ಲ. ಬಟ್ ಲವ್ಲಿ ಸಿನಿಮಾ ರಿಲೀಸ್ಗೆ ಮುಂಚೆಯಿಂದ ಒಂಚೂರು ಆಕ್ಟಿವ್ ಆಗಿ ಯೂಸ್ ಮಾಡೋಕೆ ಶುರು ಮಾಡಿದವನು. ಇವತ್ತಿನ ತನಕ ಜನ ನೋಡಿ ಅವ್ರ ರಿವ್ಯೂ ಬರೆದು ಹಾಕಿದ್ದನ್ನ ಶೇರ್ ಮಾಡೋಕ್ಕಷ್ಟೇ ಬಳಸ್ತಾ ಇದ್ದೀನಿ. ಇವತ್ತು ಒಂದು ದಿನಕ್ಕೆ ಇನ್ನಿಲ್ಲ ಏನಿಲ್ಲ ಅಂದ್ರೂ ಒಂದು ಒಂದು ಐವತ್ತು ಸ್ಟೋರಿ ಇರುತ್ತೆ, ಕಮೆಂಟ್ ಬಾಕ್ಸ್ ಅಲ್ಲಿ ಒಂದಷ್ಟು ಕಮೆಂಟ್ಸ್ ಇರುತ್ತೆ, ನೂರಾರು ಮೆಸೇಜಸ್ಗಳಿರ್ತವೆ. ಇದು ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅನ್ನೋ ಕಂಪ್ಲೇಂಟ್ ಏನಿದೆಯಲ್ಲ, ಜನ ಅಫ್ಕೋರ್ಸ್ ಒಂದು ರೀತಿಲಿ ನೋಡೋದಾದ್ರೆ ನಮ್ಮ ತೆಲುಗು ಸಿನಿಮಾ ಒಂದು ಬಂದಾಗ ಮುಗಿಬಿದ್ದ ಜನ ನೋಡ್ದಂಗೆ ಖಂಡಿತವಾಗ್ಲೂ ಕನ್ನಡ ಸಿನಿಮಾಗೆ ಬಂದಿಲ್ಲ, ಒಪ್ಪೋ ಮಾತೆ. ಆದ್ರೆ ನೋಡ್ಲೇ ಇಲ್ಲ ಅನ್ನೋದಕ್ಕೆ ಸುಳ್ಳು ಹೇಳೋದು ಸುಳ್ಳಂತೂ ಹೇಳಕ್ಕಾಗಲ್ಲ. ಯಾಕೆಂದ್ರೆ ನಾವು ನಮ್ಮ ಸಿನಿಮಾ ಒಂದು ನಾಲ್ಕು ಲಕ್ಷಕ್ಕೂ ಹೆಚ್ಚಿನ ಜನ ನೋಡಿದ್ದಾರೆ. ಅದಕ್ಕೆ ಆವ್ರೇಜ್ ನೂರೈವತ್ತು ರೂಪಾಯಿ ಅಥವಾ ಇನ್ನೂರು ರೂಪಾಯಿ ಟಿಕೆಟ್ ಪ್ರೈಸ್ ಅಂತ ಇಟ್ಕೊಳ್ಳಿ, ಕಲೆಕ್ಷನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ನಾವೆಲ್ಲ ಸಂತೋಷವಾಗಿದ್ದೀವಿ. ಇಪ್ಪತ್ತೈದನೇ ದಿವಸ ತನಕ ಬರೋಕ್ಕಾಯ್ತು. ಇಲ್ಲ ಅಂದ್ರೆ ಥಿಯೇಟರ್ ಅವರು ದಾಕ್ಷಿಣ್ಯ ಕೊಟ್ಕೊ ಇಟ್ಕೊಳ್ಳಲ್ಲ ಸಿನಿಮಾನ. ಅಂಡ್ ಯಾರು ದಾಕ್ಷಿಣ್ಯಕ್ಕೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಶೋಗಳು ನಡೆಸಲ್ಲ, ಶೋಗಳು ಕೊಡಲ್ಲ. ಅಂಡ್ ನಾನು ಒಂದ್ ಮಾತು ಹೇಳ್ಬೋದಾ ಬಿಡ್ಬೋದಾ ಗೊತ್ತಿಲ್ಲ, ರೆಂಟ್ ಕಟ್ಬಿಡೋದು ಯಾವ ಸಿನಿಮಾ ಥಿಯೇಟರ್ನೂ ತಗೊಂಡಿಲ್ಲ. ಸೊ ಎಲ್ಲಾನು ಚೆನ್ನಾಗಿ ನಡೀತಾ ಇರೋದ್ರಿಂದನೇ ಕಂಟಿನ್ಯೂ ಆಗಿದೆ ಸ್ಕ್ರೀನ್ಸು. ಇಲ್ಲಿ ಬಂದು ಸಿನಿಮಾ ನೋಡಿ ಯಾವುದೇ ಎಕ್ಸ್ಪೋಜರ್ ಅಥವಾ ಪ್ರಮೋಷನಲ್ ಕಂಟೆಂಟ್ ರೀಚ್ ಆಗ್ತಾ ಇರೋ ವಾತಾವರಣದಲ್ಲೂ ಸಿನಿಮಾ ಅಂದ್ರೆ ಯಾರೋ ಒಬ್ಬರು ಹೋಗಿ ನೋಡಿ ಕೇಳಿ ಅವ್ರ ಮಾತನ್ನ ಕೇಳಿ ಮತ್ತೆ ಥಿಯೇಟರ್ಗೆ ಬಂದು ನೋಡಿದಂತಹ ಜನಕ್ಕೆ thanks ಹೇಳೋ ಉದ್ದೇಶ. ಹಾಗಾಗಿ ಈ ಒಂದು ಸಕ್ಸಸ್ ಮೀಟು ಇಪ್ಪತ್ತೈದು ದಿವಸ definitely it's a very good milestone ಇವತ್ತಿಗೆ. ಯಾಕಂದ್ರೆ ಓ ಟಿ ಟಿ ಇಂದ ಸಿನಿಮಾಗಳು ಕಳೆದೋಗಿದ್ದಾವೆ ಅಂಡ್ ಓ ಟಿ ಟಿನೂ ದೊಡ್ಡ ಸವಾಲಾಗಿದೆ ಇವತ್ತು. ಸೊ ಇಂಥ ಒಂದು ಫೇಸಲ್ಲಿ ಇಪ್ಪತ್ತೈದನೇ ದಿವಸದ ಆಚರಣೆ ತುಂಬಾ ಖುಷಿ ಕೊಟ್ಟಂತ ವಿಷಯ. ಹಾಗಾಗಿ ಸಿನಿಮಾ ನೋಡಿದಂಥ ಪ್ರತಿಯೊಬ್ಬರಿಗೂ thanks. And ನಮಗೆ ಜೊತೆ ಕೊಟ್ಟಂತ, ಜೊತೆ ನಿಂತಂತ ಎಲ್ಲ ಮೀಡಿಯಂ ಮೀಡಿಯಾದವರಾಗಲಿ ಅಥವಾ ಸೋಷಿಯಲ್ ಮೀಡಿಯಾದವ್ರಾಗಲಿ ನಿಮ್ಮೆಲ್ರಿಗೂ ಸ್ಪೆಷಲ್ thanks. ಯಾಕಂದ್ರೆ ಅಫ್ಕೋರ್ಸ್ ನಿಮಗೆ ಎಂಗೇಜ್ಮೆಂಟು, ಚಾಲೆಂಜ್ಗಳು, ಟಾಸ್ಕ್ಗಳು ತುಂಬಾನೇ ಇತ್ತು. ಇದ್ರ ಜೊತೆನೂ ಈ ಟೈಮಲ್ಲೂ ನಮ್ಮ ಜೊತೆ ನಿಂತ್ರಿ, ಜೊತೆ ಕೊಟ್ರಿ, ಜೊತೆ ಕೊಟ್ಟವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಒಂದೇ ಒಂದು just want to add one small thing. ಯಾಕೆ ಕೃಷ್ಣ ಬಾಲು ಕನ್ನಡ ಸಿನಿಮಾಗಳಿಗೆ ಈ ಥರದ ಒಂದು ಅಂದ್ರೆ ಏನೋ ಐದು ಗಂಟೆಗೆ ಒಂದು ಶೋ ನೋಡ್ಬಿಟ್ಟು ಎಂಟು ಗಂಟೆ ಒಂಬತ್ತು ಗಂಟೆಗೆ ರಿವ್ಯೂ ಬರೀತಾರೆ ಒಂದಷ್ಟು ಜನ, ಕನ್ನಡ ಸಿನಿಮಾಗಳು ಯಾಕೆ ಮಾಡಲ್ಲ ಅಂದ್ರೆ ಅವ್ರು ಯಾರು ಇಲ್ಲಿ ಬಂದು ಸಿಗಲ್ಲ, ಅಲ್ಲಿ ಗಾಸಿಪ್ ಮಾಡೋಕ್ಕೂ ಅವಕಾಶ ಇರಲ್ಲ, ಅಥವಾ ಯಾರು ಬಂದು ಮೀಟಿಂಗು ಇಂಟರ್ವ್ಯೂನು ಕೊಡಲ್ಲ. ಬಟ್ ಏನಂದ್ರೆ ಅವರು ಕಲಾವಿದರಾಗೆ ಕಾಣಿಸ್ತಾರೆ, ಅವ್ರ ಎಂಟರ್ಟೈನ್ಮೆಂಟ್ ಅವ್ರನ್ನ ನೋಡಿ ಇಷ್ಟಪಡೋರ್ಗೆ ಅವ್ರ ಸಿನಿಮಾ ನೋಡಿದ್ರೆ ಎಂಟರ್ಟೈನ್ಮೆಂಟ್. ಬಟ್ ನಮ್ಮಲ್ಲಿ ನಮ್ಮ ಕಲಾವಿದರ ಸಿನಿಮಾಗಳಿಗಿಂತ ಕಲಾವಿದರ ಪರ್ಸನಲ್ ಲೈಫ್ ಜಾಸ್ತಿ ಎಂಟರ್ಟೈನ್ ಮಾಡ್ತಿದೆ ಜನನ. ಹಾಗಾಗಿ ಅದ್ರ ಕಡೆ ಒಲವು ಜಾಸ್ತಿ ಇದೆ. ಸೊ ಇರಲಿ, ಇದು ಇದು ಶಾಶ್ವತವಾದ ಫೇಸ್ ಏನಲ್ಲ. Every this too shall pass. And ನೋಡೋಣ, ಇದೇ ಫೇಸೇ ಮುಂದುವರಿಯುತ್ತಂದ್ರೆ ಖಂಡಿತವಾಗ್ಲೂ ಎಲ್ರಿಗೂ ಅವಕಾಶಗಳು ಎಲ್ಲ ಕಡೆನೂ ಇದೆ.
ಗಿಡ ಹಿತ್ಲ ಗಿಡ ಮದ್ದಲ್ಲ ಅಂತಾರಲ್ಲ ಹಂಗೆ.
ಮೊದಲೆಲ್ಲ ಬೇಕಾಗಿಲ್ಲ ಫಸ್ಟ್ ಆಫ್ ಆಲ್. ಸೊ ಇಂತಹ ವಾತಾವರಣದಲ್ಲಿ ನಾನು ನನ್ನ ಕಡೆಯಿಂದ ಅಂದ್ರೆ ಒಂದು ಕಳೆದ ಹನ್ನೆರಡು ಹದಿಮೂರು ವರ್ಷದಿಂದ ಮಾಧ್ಯಮದ ಮಾಧ್ಯಮದ ಮಿತ್ರರು ಅಥವಾ ಕಿರಿಯರು ಹಿರಿಯರು ನನ್ನನ್ನ ಗೈಡ್ ಮಾಡಿದಂಥ ಹಿರಿಯರು ಏನಿದ್ದೀರಿ ನೀವೆಲ್ಲರೂ, ನಿಮಗೆ ಹೇಳೋದು ಅಥವಾ ಕೇಳ್ಕೊಳ್ಳೋದು, ಹೌದು ಗೊತ್ತು ನಡೀತಾ ಇದೆ, ವಿದ್ಯಮಾನಗಳು ತುಂಬಾ ಇದಾವೆ, ಅನಿವಾರ್ಯ ಕಾರಣಗಳಿಗೆ ನೀವು ಅಲ್ಲಿ ತೊಡಗಿಸ್ಕೋಬೇಕಾಗುತ್ತೆ. ಆದ್ರೆ ಎಷ್ಟಂತ ಅದನ್ನೇ ಎಷ್ಟಂತ ಅದನ್ನೇ ಮಾತಾಡೋಣ, ಅಥವಾ ಅಲ್ಲೊಂದು ಏನೋ ಒಂದು ಘಟನೆ ಕೆಟ್ಟ ದುರ್ಘಟನೆ ನಡೀತು ಅಂದ್ರೆ ಆ ದುರ್ಘಟನೆಯಿಂದನೇ ಚಿತ್ರರಂಗನ ಅಥವಾ ಅಷ್ಟು ಮಾತ್ರ ಚಿತ್ರರಂಗನ? ಇಲ್ಲ ಅಲ್ವಾ? ತುಂಬಾ ಸಾವಿರಾರು ಕುಟುಂಬಗಳಿದೆ, ಅವ್ರಿಗೆಲ್ಲ ಬದುಕು ಈ ಚಿತ್ರರಂಗ ಚೆನ್ನಾಗಿದ್ರೆ ಮಾತ್ರ. ಚಿತ್ರೋದ್ಯಮದಲ್ಲಿ ನಿರ್ಮಾಪಕರು ಹಲವಾರು ಹತ್ತು ಹಲವು ಸಿನಿಮಾಗಳು ಮಾಡೋಂಥ ಒಂದು ವ್ಯವಸ್ಥೆ ನಿರ್ಮಾಣ ಆದ್ರೆ ಮಾತ್ರ ಅವ್ರ ಬದುಕುಗಳು ಚೆನ್ನಾಗಿರುತ್ತೆ. ದಯವಿಟ್ಟು ಅವ್ರ ಕಡೆ ಒಂದು ಸ್ವಲ್ಪ ಗಮನ ಹರಿಸಿ ಒತ್ತು ಕೊಡಿ, ಆ ಒಲವು ತೋರಿಸಿ ಅಂತ ಪ್ರೀತಿಯ ಬಿನ್ನಹ ನಿಮ್ಮಲ್ಲಿ. ಧನ್ಯವಾದಗಳು ಪ್ರತಿಯೊಬ್ಬರಿಗೂ. ಮತ್ತೊಮ್ಮೆ ಹೇಳ್ತಿದ್ದೀನಿ ನಿಮ್ಮ ಮೂಲಕ ಥಿಯೇಟರ್ಗೆ ಬಂದು ನೋಡಿದಂಥ ನಿಮ್ಮೆಲ್ಲರಿಗೂ ಪ್ರೇಕ್ಷಕರಿಗೆ ಧನ್ಯವಾದಗಳು. Thank you so much, love you all. And ಯಾರು ನೋಡಿಲ್ಲ ಖಂಡಿತವಾಗ್ಲೂ ಆ, ಕೃಷ್ಣ ಇನ್ನು ಅಂದ್ರೆ ಇನ್ನೊಂದಷ್ಟು ದಿವಸ ಖಂಡಿತವಾಗ್ಲೂ ಓ ಟಿ ಟಿಗೆ ಸಡನ್ ಆಗಿ ಬಿಟ್ಬಿಡಲ್ಲ ನಾವು. ಮೂರನೇ ವಾರಕ್ಕೆ ಬಂದ ಸಿನಿಮಾ, ನಾಲ್ಕನೇ ವಾರಕ್ಕೆ ಬಂದ ಸಿನಿಮಾ ಅನ್ಸ್ಕೊಳ್ಳಲ್ಲ. ಚೆನ್ನಾಗಿ ಹೋಗ್ತಿದೆ, ಜನ ನಮ್ಮನ್ನ ಕಾಯ್ತಿದ್ದಾರೆ. ಹಾಗಾಗಿ ಥಿಯೇಟ್ರಲ್ಲಿ ಶೋ ಮುಗಿದ ಮೇಲೆ ಆ, ಖಂಡಿತವಾಗ್ಲೂ ಓ ಟಿ ಟಿ ಬರುತ್ತೆ. ಯಾರು ಥಿಯೇಟರ್ಗೆ ಹೋಗಿ ನೋಡೋಕ್ಕೆ ಆಗಲ್ಲ, ಧಾರಾಳವಾಗಿ ಆರಾಮಾಗಿ ಓ ಟಿ ಟಿ ನೋಡಿ. Thank you so much, love you all.